ಸುನಿ ಸಿನಿಮಾಸ್ ಸಿಂಪಲ್ ಸುನಿ ಅರ್ಪಿಸುವ ಸಹ್ಯಾದ್ರಿ ಸ್ಟುಡಿಯೋಸ್ ನಿರ್ಮಾಣದ ಜಂಗಲ್ ಮಂಗಲ್ ಕನ್ನಡ ಸಿನಿಮಾ ಜುಲೈ ನಾಲ್ಕರಂದು ರಾಜ್ಯಾದ್ಯಂತ ತೆರೆ ಕಾಣಲಿದೆ ಎಂದು ಸಿನಿಮಾ ನಿರ್ದೇಶಕ ರಕ್ಷಿತ್ ಕುಮಾರ್ ತಿಳಿಸಿದ್ದಾರೆ. ಮಂಗಳವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಸಂಪೂರ್ಣ ಚಿತ್ರೀಕರಣ ಸುಳ್ಯ ತಾಲೂಕಿನ ಗುತ್ತಿಗಾರು ಗ್ರಾಮದ ಮಡಪ್ಪಾಡಿಯಲ್ಲಿ ಮೂವತ್ತು ದಿನಗಳ ಕಾಲ ನಡೆದಿದ್ದು, ಸುತ್ತ ದಟ್ಟ ಕಾಡಿನಿಂದ ಸುತ್ತುವರಿದು ಕಾಡಿನೊಂದಿಗೆ ಅವಿನಾಭಾವ ಸಂಬಂಧ ಹೊಂದಿರುವ ಸಣ್ಣ ಊರೊಂದರಲ್ಲಿ ನಡೆಯುವಂತಹ ಮಜವಾದ ಘಟನೆಯನ್ನ ಒಳಗೊಂಡಿರುವ ಚಿತ್ರ ಇದಾಗಿದೆ. ರಾಜ್ಯಾದ್ಯಂತ ತೆರೆ ಕಂಡ ಬಳಿಕ ಮುಂದಿನ ದಿನಗಳಲ್ಲಿ ಬಾಂಬೆ, ದುಬೈನಲ್ಲೂ ಚಿತ್ರ ತೆರೆಗೆ ಬಿಡುವ ಯೋಜನೆಯನ್ನ ಹಾಕಿಕೊಂಡಿದ್ದೇವೆ ಎಂದು ತಿಳಿಸಿದರು. ಚಿತ್ರದ ತಾರಾಂಗಣದಲ್ಲಿ ನಾಯಕ ನಟನಾಗಿ ಯಶ್ ಶೆಟ್ಟಿ, ನಾಯಕಿ ನಟಿಯಾಗಿ ಹರ್ಷಿತಾ ರಾಮಚಂದ್ರ ನಟಿಸಿದ್ದು, ಉಗ್ರಂ ಮಂಜು, ಬಲರಾಜ್ವಾಡಿ, ದೀಪಕ್ ರೈ ಪಾನಾಜೆ, ಚಂದ್ರಹಾಸ ಉಳ್ಳಾಲ್ ಮುಂತಾದವರು ಅಭಿನಯಿಸಿದ್ದಾರೆ ಎಂದು ತಿಳಿಸಿದರು. ಛಾಯಾಗ್ರಹಣದಲ್ಲಿ ವಿಷ್ಣು ಪ್ರಸಾದ್, ಸಂಗೀತದಲ್ಲಿ ಪ್ರಸಾದ್ ಶೆಟ್ಟಿ, ಪೂರ್ಣಚಂದ್ರ ತೇಜಸ್ವಿ, ಸಂಕಲನದಲ್ಲಿ ಮನು ಶೆಡ್ಯಾರ್, ಕಲಾ ನಿರ್ದೇಶನದಲ್ಲಿ ವರದರಾಜ್ ಕಾಮತ್ ಸಹಕಾರವನ್ನ ನೀಡಿದ್ದಾರೆ. ಕರಾವಳಿಯ ಹಲವು ಪ್ರತಿಭಾನ್ವಿತ ನಟರ ಜೊತೆಗೆ ಚಿತ್ರೀಕರಣ ನಡೆದ ಮಡಪ್ಪಾಡಿಯ ಒಂದಷ್ಟು ಗ್ರಾಮಸ್ಥರು ಕೂಡ ನಟಿಸಿರುವುದು ವಿಶೇಷ. ರಾಜ್ ಸೌಂಡ್ಸ್ ಅಂಡ್ ಲೈಟ್ಸ್ ಇತ್ಯಾದಿ ಚಿತ್ರಗಳಿಗೆ ಛಾಯಾಗ್ರಹಣ ನೀಡಿರುವ ವಿಷ್ಣು ಪ್ರಸಾದ್, ಅಮ್ಮೇರ್ ಪೊಲೀಸ ಇತ್ಯಾದಿ ಚಿತ್ರಗಳಿಗೆ ಸಂಗೀತ ನೀಡಿರುವ ಪ್ರಸಾದ್ ಕೆ ಶೆಟ್ಟಿ, ಸಂಕಲನ ಮಾಡಿರುವ ಮನು ಶೆಡ್ಯಾರ್ ಸೇರಿದಂತೆ ತಂತ್ರಜ್ಞರಲ್ಲಿ ಎಂಬತ್ತು ಪರ್ಸೆಂಟ್ ಕರಾವಳಿಯ ಪ್ರತಿಭಾನ್ವಿತರಿದ್ದಾರೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ನಾಯಕ ನಟ ಯಶ್ ಶೆಟ್ಟಿ, ನಾಯಕಿ ನಟಿ ಹರ್ಷಿತಾ ರಾಮಚಂದ್ರ ಮಿಲನ್ ಉಪಸ್ಥಿತರಿದ್ದರು.
ಬತ್ತುದು ನಮ್ಮನ ಕನ್ನಡ ಇಂಡಸ್ಟ್ರಿದ ಬಾರಿ ಮಲ್ಲ ಡೈರೆಕ್ಟರ್ ಸಿಂಪಲ್ ಸುನಿ ಸರ್ ಎಂಕ್ಲು ಮೂವಿನ ತೊಜಪಾಯ ತೊಜಪಾಯಿನದಾಗ ಆರ್ ಮಸ್ತ್ ಖುಷಿ ಆದ್ ಅರ್ನ ಸ್ವಂತ ಬ್ಯಾನರ್ ಕೊರಿಯರ್ ಒಂದು ಮೂವಿನ ನೆಟ್ ನಿಕ್ಲು ಪ್ರೆಸೆನ್ಸ್ ಮಲ್ಪುಲೆ ಪಂದ್. ಅವು ಎಂಕಲೆಗ್ ಬಾರಿ ಮಲ್ಲ ಸಕ್ಸಸ್ ಒಂಜಿ ಒಂಜಿ ಆಜಿ ತಿಂಗಳು ಪಿರ. ಇತ್ತೆ ಅರ್ನ ಬ್ಯಾನರ್ ಒಂದು ಮೂವಿ ಎಂಕ್ಲು ಪ್ರೆಸೆಂಟ್ ಮಲ್ತೊಂದುಲ್ಲ. ಅವತ್ತ ಒಂದೆ ಈ ಒಂಜಿ ಕತೆ ಪನ್ಪಿನ ಫಸ್ಟ್ ಯಾನ್ಲ ಹೀರೋ ಅವರೇನ ಎಂಕ್ ಇಷ್ಟನೇ ಇಜ್ಜಿ, ಯಾನ್ ಯಾಪಲ ಅವೇನು ಮಂಡೆಡ್ ದೀವೊಂದಿನ ಅತ್ತು. ಎಂಕ್ ನೆಗೆಟಿವ್ ರೋಲ್ಸ್ ಮಲ್ಪುನು ಬೊಕ್ಕ ಸಪೋರ್ಟಿಂಗ್ ರೋಲ್ಸ್ ಮಲ್ಪುನ ಬಾರಿ ಇಷ್ಟ ಎಂಕ್. ಆಂಡ ಒಂದು ಕತೆ ಕೇಳಿನಾದಾಗ ಮನಸ್ಸಿಗೆ ಮಸ್ತ್ ಖುಷಿ ಆಂಡ್, ಅಯ್ಯೋ ಬಾರಿ ಎಡ್ಡೆ ಕತೆ ಆತ ಒಂದು. ಒಂದು ಇನ್ಸಿಡೆಂಟ್ ಎಂಕನ ಪ್ರತಿಯೊಂಜಿ ಊರುಡು ನಡಪುನಂಚಿನ ಒಂಜಿ ಇನ್ಸಿಡೆಂಟ್ ಒಂದು ಆನು ಪೊಣ್ಣು ಒಂಜಿ ಕಾಡಿಗೆ ಪೋಪಿನಿ ಐತ ಬಗ್ಗೆ ಒಂಜಿ ಕ್ಯೂರಿಯಾಸಿಟಿ ಪ್ರತಿಯೊಂಜಿ ಊರುಡು ಒಂದು ನಡಪುನೆ ನಡಪುಂಡು, ಮಾತೆರ್ಗ್ ಒಂದು ವಿಷಯ ಗೊತ್ತುಂಡು. ಆಂಡ ಮೇರ್ ಮಲ್ತಿನ ಕತೆ ಅವು ಪೋನ ಪೋನ ಪೋನಾಗ ಒಂಜಿ ಥ್ರಿಲ್ ಆದ್ ಒಂಜಿ ಸಸ್ಪೆನ್ಸ್ ಥ್ರಿಲ್ಲರ್ ಆದ್ ಪೋಪುಂಡು. ಒಂಜಿ ಮಜಾಕ್ಡ್ ಒಂಜಿ ಸುರುವಾಯಿನಂಚಿನ ಕತೆ ಮೂವಿ ತೂವನಗ ಒಂಜಿ ಎಡ್ಡೆ ಎಕ್ಸ್ಪೀರಿಯನ್ಸ್ ಕೊರ್ಪುಂಡು. ಆ ಕತೆನ ಬಾರಿ ಎಡ್ಡೆ ಮಲ್ದೆ ನಮ್ಮ ಡೈರೆಕ್ಟರ್. ಬೊಕ ಕತೆ ಬತ್ತದು ನೇಚರ್ ವರ್ಸಸ್ ಒಂಜಿ ಜನ, ಜ ಜನ ವರ್ಸಸ್ ಜನ, ಇವಿಲ್ ವರ್ಸಸ್ ಇವಿಲ್, ಮಾತ ಕತೆಕ್ಲೆನ್ ಎಡ್ಡೆ ಮತ್ತು ಸ್ಟಿಚ್ ಮಲ್ದೆ ನಮ್ಮ ಡೈರೆಕ್ಟರ್. ಒಂಜಿ ಎಡ್ಡೆ ಎಕ್ಸ್ಪೀರಿಯನ್ಸ್ ಜನಕ್ಲಿತ್ತ ಮಸ್ತ್ ಚೂಸಿ ಆದ್ ಪೋತೆರ್. ದೇಪಣ್ಣಗ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಪೂರ ಶಾರ್ಟ್ ಶಾರ್ಟ್ ರೀಲ್ಸ್ ಪೂರ ತೂದು ಅಗಲೆಗ್ ನಮ್ಮ ಕೊರ್ಪ ಪನ್ನ ಏನಾನ ಒಂಜಿ ಸ್ಪೆಷಲ್ ಇಪ್ಪೊಡು, ಅದ ಮಾತ ಅಗಲಿ ಇಂಟ್ರೆಸ್ಟ್ ಆಪಿನಿ. ಖಂಡಿತವಾದ ಜಂಗಲ್ ಮಂಗಲ್ ಮೂವಿ ಅಗಲಿಗೆ ಒಂಜಿ ಒಂಜರೆ ಗಂಟೆದ ಮೂವಿ ಅಗಲಿನ ಸೀಟ್ ಎಡ್ಜ್ ಕುಲ್ಪವನಂಚಿನ ಮೂವಿ ಒಂದು. ಅಂಚಾದ್ ಹೊರ ಥಿಯೇಟರ್ಗೆ ಬತ್ತು ಈ ಮೂವಿ ತೂಲೆ ನಿಕುಲೆ ಪೋದು ನಾಲ್ ಜನಕ್ಕೆ ಮೂವಿ ಎಡ್ಡೆ ಉಂಡು, ಒಂಜಿ ಎಡ್ಡೆ ಪ್ರಯತ್ನ ಮಲ್ದೆ ನಮ್ಮ ತುಳು ತಗೊಳ್ ಪನ್ಪಿನ ಒಂಜಿ ಒಂಜಿ ಪೆರ್ಮೆದ ಒಂಜಿ ವಿಷಯ ಆಪುಂಡು. ಅಂಚಾದ್ ಮಾತೆಲ್ಲ ಮೂವಿ ತೂಲೆ ನಿಕುಲು ಬತ್ತು ತೂಯರ್ ಪಂದಾನ ಎಂಕನಂಚಿನ ಹೊಸ ಕಲಾವಿದರಿಗೆ ಬೊಕ್ಕ ಹೊಸ ಡೈರೆಕ್ಟರ್ನಾಗಲಿಗೆ ಒಂಜಿ ಎಡ್ಡೆ ತಾಜಿ ಆಪುಂಡು. Thank you.
Tulu ಆತ ತುಳು ಕನ್ನಡ ಕನ್ನಡ ಓವು ಇರ್ನ ಘಟ್ಟದ ಕನ್ನಡನ ಮಂಗಳೂರು
ಅತ್ತದು ಕನ್ನಡ ಮೂವಿ, ಕನ್ನಡ ಮೂವಿ ಕನ್ನಡ. ಅವು ರಡ್ಡ್ ಮಿಕ್ಸ್ ಮಲ್ದೆ ಮೇರೆ ಬರ ಮಾತೆರ್ಗ ವಿಷಯ ಅರ್ಥ ಆವಡ್ ಪನ್ಪಿನ ಒಂಚೂರು ಕನ್ನಡ ಬತ್ತದ, ಒಂಚೂರು ಬ್ಯಾಂಗ್ಳೂರ್ದ ಒಂಜಿ ರಡ್ಡ್ ಮೂಜಿ ಕ್ಯಾರೆಕ್ಟರ್ ಬರ್ಪುಂಡು, ಬೊಕ ಮುಲ್ತ ಕ್ಯಾರೆಕ್ಟರ್ಸ್ ನಗಲು ಅವು ಪೂರ ಸೇರ್ಪದು ಉಂದುಲ ಉಂಡು ಅವುಲ ಉಂಡು. ಬಟ್ ಜನ ತೂಯಿನಗಲಿಗೆ ಒಂಜಿ ಇಮಿಡಿಯೇಟ್ ಅರ್ಥ ಆವಡ್ ಸ್ಟೋರಿ ಪನ್ಪಿನ ಒಂಜಿ ರೀತಿಲಿ. ಇತ್ತೆ ಕಂಪ್ಲೀಟ್ ಅರೆ ಮಲೆನಾಡು ನಮ್ಮ ಭಾಷೆ ಪತ್ತೊಂದು ಬಂದನ ಕೆಲವು ಜನಕ್ಕೆ ಅರ್ಥ ಆಪುಂಡು, ಕೆಲವು ಜನಕ್ಕೆ ಅರ್ಥ ಆಪುಜಿ. ಅವುಲ ಚೂರು ದೀದ್ ಬೊಕ ಪೂರ ಲ್ಯಾಂಗ್ವೇಜ್ ಮಿಕ್ಸ್ ಮಲ್ದೆ ನಿಂಗೆ. ಇತ್ತ
ಏತ್ ಕೋಟಿ ಎಲ್ಲ ರಿಲೀಸ್ ಟೋಟಲ್ ಉಂಟಾ?
ಒವು ಇಲ್ಲಿ ಕರ್ನಾಟಕ ಆಲ್ ಓವರ್ ಕರ್ನಾಟಕ ಪೂರ ಆಲ್ರೆಡಿ ಉಂಟು.
ರಿಲೀಸ್ ಏತ್ ಕೋಟಿ ಮಲ್ಪರೆಲ್ಲ?
ಬೊಕ ಕೆಲವೊಂಜಿ ಸಿಂಗಲ್ ಸ್ಕ್ರೀನ್ ಮಲ್ತೊಂದುಲ್ಲೆರ್ ಮೂಲು.
ಏತ್ ಏತೊಂದು ಲೆಕ್ಕ ಇದೆಯಾ?
ಒಂಜಿ ಆಸ್ಪತ್ರೆ ಥಿಯೇಟರ್ ಮುಟ್ಟ ಆಪುಂಡು.
ರಾಜ್ಯಡೆ
ಅತ್ ರಾಜ್ಯಡು ರಾಜ್ಯಡು ಮೂಲು ನಮ್ಮನ ಪುತ್ತೂರು ಆವಡ್, ಇಡೀ ಸೌತ್ ಕೇಂದ್ರ ಪೂರ ಭಾರತ್ ಮಾಲ್ ಒಲ್ಲೊಲ್ಲ ಉಂಡು, ಅಲ್ಲಿ ಪೂರ ಎಡ್ಡೆ ಶೋಸ್ ಉಂಡು. ಕೆಲವೊಂಜಿ ಸಿಂಗಲ್ ಸ್ಕ್ರೀನ್ ಕೆಲವು ಜನ ಕೇಂಡ್ ಪಂದಾನ ಅಲ್ಲಿ ಮಲ್ಪುನೇಟ್ ಉಲ್ಲ ಅವೇನಂತೆ.
ಏತ್ ದಿನ ಶೂಟಿಂಗ್?
ಶೂಟಿಂಗ್ ಎಂಕುಲು ಒಂಜಿ ತರ್ಟಿ ತರ್ಟಿ ಫೈವ್ ಡೇಸ್ ಒಂದು ಮುಗಿದ ಎಂಕುಲು. ಒಂದು ಕಂಪ್ಲೀಟ್ ಬತ್ತದ ಒಂಜೇ ಪ್ಲೇಸ್ ಆಪಿನಂಚ ಒಂಜಿ ಊಡು ಆಪಿನಂಚಿನ ಸ್ಟೋರಿ ಅವರ ಅದು ಮಟ್ಪಾಡಿ, ಸುಳ್ಯ ಪುತ್ತೂರು ಮಿಡ್ಲ್ ಬರ್ಪಿನ ಮಟ್ಪಾಡಿ ಎಂಕುಲು ಪೂರ ಒಂದು ಶೂಟ್ ಮಲ್ದೆ ಎಂಕುಲು.
ರಿಯಲ್ ಸ್ಟೋರಿನ
<laughs> ರಿಯಲ್ ಎತ್ತು ಮೇರೆ ಒಂಜಿ ಒಂಜ ಒಂಜಿ ಸ್ಪಾ ಸ್ಪಾರ್ಕ್ ಆಯಿನಿ ಮೇರೆಗೆ ಮೇರೆ ಊರು ನಡ್ತಿನಂಚಿನ ತೂಯಿನಂಚಿನ ಒಂಜಿ ಓ ಇನ್ಸಿಡೆಂಟ್ ಬತ್ತದ. ಒಂದು ಕತೆ ನಮಕ್ ಮಾತ್ರ ಗೊತ್ತು. ಒಂಜಿ ಆನು ಒಂಜಿ ಪೊಣ್ಣು ಒಂಜಿ ಕಾಡಿಗೆ ಪೊಣ್ಣು ಬಂದಾನ ನಮ್ಮ ಲೈಟ್ ಒಂಜಿ ಭಾಗ್ಯ ಅಪ್ಪ ಒಂಜಿ ಪಿರೋಡ್ ಪಾತ್ರೆ ಪಣ್ಣಾಗ ಏ ಪೋತರಿಗೆ ಅಲ್ಲಿಗೆ ಮೂಲಿಗೆ ಅಂಚಾಗೆ ಇಂಚಾಗೆ ಪಂದ ಒಂಜಿ ಕೆನಟಿಕ್ ಬೊಕ್ಕ ಒಂಜಿ.
ಆದ್ಯಾಗ ಪೂರ ಕಾಟದ ಪೋತ ಅಭ್ಯಾಸ ಉಂಟು.
ಮಾತೆರೆಗ್ಲ ನಮಸ್ಕಾರ. ನಾನು ಇವ್ರ ಜೊತೆ ಸೇರಿ ಒಂದು ಸ್ವಲ್ಪ ಸ್ವಲ್ಪ ತುಳು ಕಲಿತಾ ಇದ್ದೀನಿ ಇವಾಗ. ನಾನು ಮೂಲತಃ ಬೆಂಗಳೂರಿನವಳು. ಆ್ಯಂಡ್ ಇದು ಈ ಸಿನಿಮಾದ ಮೂಲಕ ನಾನು ಇಲ್ಲಿಯವಳೇ ಆಗ್ಬಿಟ್ಟಿದ್ದೀನಿ. ಯಾಕಂದರೆ ಹೋಗಿ ಇಲ್ಲಿ ಬಂದು ಶೂಟ್ ಮಾಡಿ ಮತ್ತು ಇಲ್ಲಿ ಪ್ರಮೋಷನ್ಗೆ ಹೋಗ್ತಾ ಬರ್ತಾ ಆ್ಯಂಡ್ ಇಲ್ಲಿನ ಲ್ಯಾಂಗ್ವೇಜ್ ಕಲಿತಾ. ಸೊ ಸೊ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಇದು ನನ್ನ ಮೊದಲನೇ ಸಿನಿಮಾ. ಮೊದಲನೇ ಸಿನಿಮಾನೇ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ನೀವು ಟ್ರೇಲರ್ ನೋಡಿದ್ರೆ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಎಲ್ಲೂ ಏನು ಬಿಲ್ ಬಿಲ್ಡಪ್ಸ್ ಅನ್ನೋದಾಗಲಿ, ಆಮೇಲೆ ಇದು ಆಗದೇ ಇರೋದನ್ನ ನಿರ್ದೇಶಕರು ತೋರಿಸಿದ್ದಾರೆ ಅನ್ನೋದಿಲ್ಲ, ಎಲ್ಲ ನೈಜವಾಗಿರುವಂತಹ ಘಟನೆ ಥರನೇ ಅನಿಸುತ್ತೆ. ಆ್ಯಂಡ್ ರಿಯಲಿಸ್ಟಿಕ್ ಆಗಿದೆ. ನೀವು ಪ್ರತಿಯೊಂದು ಸೀನು ನೋಡಬೇಕಾದ್ರೆ ಕನೆಕ್ಟ್ ಮಾಡ್ಕೊಬೋದು. ಎಲ್ಲೂ ನನಗೆ ಏನೋ ಓವರ್ ಮೇಕಪ್ ಆಗಲಿ ಈ ಥರದ ಏನು ಆರ್ಟಿಫಿಷಿಯಲ್ ಅಂತ ಇಲ್ಲ, ಎಲ್ಲ ರಿಯಲಿಸ್ಟಿಕ್ ಆಗೇ ಇದೆ. ಸೊ ನಿಮ್ಗೆ ಅದು ಕನೆಕ್ಟ್ ಆಗುತ್ತೆ. ಆ್ಯಂಡ್ ಹಾಗೆ ಫೋನು ಗೀನು ಸಿ ಸಿ ಟಿ ವಿ ಎಲ್ಲ ಮುಂಚೆ ಇರಲಿಲ್ಲ ಅಲ್ಲ, ಈಗ ಒಂದು ಜನಕ್ಕೆ ಕ್ಯೂರಿಯಾಸಿಟಿ ಇರುತ್ತೆ, ಇವರು ಒಳಗಡೆ ಹೋಗಿದ್ರೆ ಏನು ಮಾಡ್ತಾರೆ ಅಂತ. ಅದೊಂದು ಇನ್ನೋಸೆಂಟ್ ಕ್ಯೂರಿಯಾಸಿಟಿ ಒಂದು ಹೇಳುವಂಥ ಕತೆ ಇದು. ಆ್ಯಂಡ್ ನೇಚರ್ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಎಲ್ಲ ಥರದ ಮಿಕ್ಸ್ಚರ್ ಆಫ್ ಈ ಕಡೆ ನೇಚರ್ ಕೂಡ ಇದೆ, ಈ ಕಡೆ ನಾವು ಇನ್ನೋಸೆಂಟ್ ಸೋಲ್ಸ್ ಕೂಡ ಇದ್ದಾರೆ. ಆಮೇಲೆ ಜೊತೆಗೆ ನಾವು ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಜೊತೆಗೆ ಥ್ರಿಲ್ಲರ್ ಕೂಡ ಇದೆ. ಸೊ ದಯವಿಟ್ಟು ಸಿನಿಮಾ ನೋಡಿ. ಆ್ಯಂಡ್
ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ನನ್ನ ಪಾತ್ರ ದಿವ್ಯಾ ಅಂತ, ಅಂಗನವಾಡಿ ಟೀಚರ್. ಸೊ ಅವಳು ಈ ಥರ ನೀವು ಟ್ರೇಲರ್ ನೋಡಿದ್ರೆ ಕಲ್ಲುಗುಂಡಿ ಪ್ರವೀಣ ಅಂತ ಹೇಳ್ತಾರೆ. ಈ ಪ್ರವೀಣನ ಜೊತೆ ಸೇರಿ ನಾನು ದಡ್ಡಿ ಆಗ್ತೀನ ಬುದ್ಧಿವಂತೆ ಆಗ್ತೀನ ನೋಡಬೇಕು. ಅದು ನೀವು ಜುಲೈ ಫೋರ್ತೆ ನೋಡಬೇಕು.
ಈಗ ಧಾರಾವಾಹಿಗೆ ಮತ್ತು ಇದಕ್ಕೆ ಏನಾದರೂ ನಿಮಗೆ ಡಿಫರೆನ್ಸ್ ಕಾಣ್ತಾ ಇದೆ?
ಬುದ್ಧಿವಂತರೇ ಇಲ್ಲ, ಆಗುದಿಲ್ಲ, ದಡ್ಡರಾಗ್ತೀರಾ
ಹಾಂ,
ಬುದ್ಧಿವಂತ ಯಾರು?
ಅದೇ ನೀವು ಇವತ್ತು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಅದು ನಾನು ಇಲ್ಲೇ ಹೇಳ್ಬಿಟ್ರೆ.
ಎಲ್ಲರಿಗಿಂತ ದೊಡ್ಡ ಬುದ್ಧಿವಂತ ದೇವರು. ಅವನ ಅವನು ಹೆಂಗೆ ಆಟ ಆಡಿಸ್ತಾನೆ ನಾವು ಆಡ್ಬೇಕಾಗತ್ತೆ.
ಓಕೆ ಅಮ್ಮ, ಇದು ಧಾರಾವಾಹಿಯಲ್ಲಿ ನೀವು ಆ್ಯಕ್ಟ್ ಮಾಡೋದು ಫಸ್ಟ್, ಹೇಗೆ ಅನ್ನಿಸ್ತಾ ಇದೆ ಡಿಫರೆನ್ಸ್?
ಹೌದು ಹೌದು.
ಅದರಲ್ಲಿ ಇಷ್ಟೇ ಮುಖ ಮಾತ್ರ ಹೀಗೆ ಹೀಗೆ ಅಷ್ಟೇ ಮಾಡ್ತೀರಾ, ಇದು ಇಡೀ ಬಾಡಿ ಲ್ಯಾಂಗ್ವೇಜ್.
ಸಿ ಇಲ್ಲ, ನಿನ್ನೆ ಕೂಡ ಅದೇ ಹೇಳ್ತಾ ಇದ್ರು, ಅದು ಕ್ಲೋಸ್ ಅಪ್ ಶಾರ್ಟ್ಸ್ ತೆಗಿತಾರೆ, ಅದನ್ನ ನೀವು ಹಂಗೆ ಹೇಳ್ತಾ ಇದ್ರ ಹಿಂಗೆ ಹಿಂಗೆ ಅಂತ. ಸೀರಿಯಲ್ಗೂ ಸಿನಿಮಾಗೂ ಹೌದು ಡಿಫ್ರೆನ್ಸ್ಗಳು ಕೆಲವೊಂದು ಇದಾವೆ. ಅಂದ್ರೆ ಸೀರಿಯಲ್ ಅಲ್ಲಿ ನಾವು ಜಾಸ್ತಿ ಒಂದು ನೂರು ರೂಪಾಯಿದ ಆಕ್ಟಿಂಗ್ ಮಾಡ್ಬೇಕಾಗ್ತದೆ, ಇಲ್ಲಿ ಒಂದು ಹತ್ತು ರೂಪಾಯಿದ ಆಕ್ಟಿಂಗ್ ಮಾಡ್ಬೇಕಾ, ಅಂದ್ರೆ ಬಿಹೇವ್ ಮಾಡ್ಬೇಕಾಗುತ್ತೆ. ಆಕ್ಟಿಂಗ್ ಇಂತ ನ್ಯಾಚುರಲ್ ಆಗಿ ನೀವ್ ನೀವಾಗಿ ಆ, ಅಲ್ಲೆಲ್ಲೂ ಆಕ್ಟಿಂಗ್ ಅಂತ ಅನ್ಸ್ಬಾರ್ದು, ಅವಾಗ್ಲೇ ಅದು ಆಕ್ಟಿಂಗ್ ಅಂತ ನಮ್ ಡೈರೆಕ್ಟರ್ ಹೇಳ್ತಾ ಇದ್ರು. ಸೊ ಅಷ್ಟು ನ್ಯಾಚುರಲ್ ಆಗಿ ಆಕ್ಟ್ ಮಾಡ್ಬೇಕಾಗುತ್ತೆ. ಈಗ ಸೀರಿಯಲ್ ಅಲ್ಲಿ ಏನಾಗುತ್ತೆ ಅಂದ್ರೆ ಒಂದ್ ಸ್ವಲ್ಪ ಇನ್ನೂ ಶಾಕ್ ಬೇಕು, ಇನ್ನೂ ಇದು ಬೇಕು, ಫೇಸ್ ಸ್ವಲ್ಪ ಓವರ್ ಆಕ್ಟಿಂಗ್ ಅಂತಲ್ಲ, ಅದು ಜನಕ್ಕೆ ಕ- ಇದ ಕನ್ವೆ ಆಗ್ಬೇಕು, ಜಾಸ್ತಿ ಬೇಕು ಅಂತ ಆ ಥರದ್ದು ಇರುತ್ತೆ. ಅಂಡ್ ಅಲ್ಲಿ ಸ್ವಲ್ಪ ಶೆಡ್ಯೂಲ್ ಟೈಟ್ ಆಗಿರುತ್ತೆ. ಈಗ ಅವರು ಚಾನಲ್ಗೂ ಕೂಡ ಇಷ್ಟು ಇಷ್ಟು ದಿನದಲ್ಲಿ ಎಪಿಸೋಡ್ಸ್ ಮುಗಿಬೇಕು ಆ ಥರದ್ದೆಲ್ಲ ಇರುತ್ತೆ. ಸೊ ಪಟ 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 ಅಂತ ಶಾರ್ಟ್ಸ್ ಆಗುತ್ತೆ, ಸೀನ್ಸ್ ಬೇಗ ಬೇಗ ಮುಗಿಸ್ತಾ ಹೋಗ್ಬೇಕು. ಅವ್ರ ದಿನಕ್ಕೆ ಇಷ್ಟು ಸೀನ್ಸ್ ಮಾಡಬೇಕು ಅಂತ ಅವ್ರಿಗೂ ಪ್ರೆಷರ್ ಇರುತ್ತೆ ಚಾನಲಿಂದ. ಸೊ ಆ ಥರ ಇಲ್ಲಿ ಆ, ಯಾವುದೇ ಒಂದು ಸೀನ್ ಮಾಡಿದ್ರು ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಬರಬೇಕು. ಸ್ವಲ್ಪ ಇನ್ನೊಂದ್ ಎರಡು ಟೇಕ್ ತಗೊಂಡ್ರು ಪರವಾಗಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಬರಬೇಕು ಅಂಡ್ ನ್ಯಾಚುರಲ್ ಆಗಿ ಕೂಡ ಇರಬೇಕು. ಆ ಥರದ್ದು ಒಂದಿಷ್ಟು ಡಿಫ್ರೆನ್ಸ್ ಇದೆ ಅಷ್ಟೇ ಅಂತ ಏನು.
ಅಲ್ಲಿ ತೋರಿಸಿದನ್ನೇ ತೋರಿಸ್ತಾರೆ, ಇಲ್ಲಿ ಆ ಥರ ಅಲ್ಲ. ಅಲ್ಲಿ ತೋರಿಸಿದನ್ನೇ ತೋರಿಸ್ತಾರೆ, ಇಲ್ಲಿ ಆ ಥರ ಅಲ್ಲ.
ಅದು ಕೂತು ಮತ್ತೆ ಐದು ನಿಮಿಷ ಎಲ್ಲ
ಅದು ಒಂದು ವಾರ ತೋರಿಸ್ ಅಲ್ಲ ಮೇಡಮ್, ಒಂದು ವಾರ ತೋರಿಸ್ತಾರೆ.
ಹೌದು, ಒಂದು ವಾರ ಬಿಟ್ಟು ನೋಡಿದ್ರು ಅದೇ ಇರ್ತದೆ, ಅಲ್ಲೇ ಇರ್ತದೆ, ಎಲ್ಲೂ ಹೋಗಲ್ಲ ಅದು.
ಹೌದು.
ಈಗ ಮಡಪ್ಪಾಡಿಲಿ ಶೂಟಿಂಗ್ ಮಾಡಿ ಅಲ್ಲಿಯ ಅರೆಭಾಷೆ ಕನ್ನಡ ಏನಾದರೂ ಬಳಸ್ಕೊಂಡಿದ್ದೀರಾ?
ಹೌದು.
ಅರೆ ಹೌದೌದೌದು.
ಮಡಪ್ಪಾಡಿ ಸುಳ್ಯ ಭಾಗದ ಅರೆಭಾಷೆ ಇದೆಯಲ್ಲ, ಅದನ್ನೆಲ್ಲ ಬಳಸ್ಕೊಂಡಿದ್ದೀರಾ?
ಇದು ಆಕ್ಚುಲಿ ನನಗೆ ಅರೆ ಭಾಷೆ, ನನಗೆ ಇವನ್ ಮಿಲನ್ ಆಕ್ಚುಲಿ ಮಡಪಾಡಿ ಅವನು. ಇವನ್ ನಂಗೆ ಇಲ್ಲಿ ಮಾಯದೆ ದಿವಸದಿಂದ ಪರಿಚಯ. ನಾವಿಬ್ರು ಪ್ರೈಮರಿಯಿಂದ ಕ್ಲಾಸ್ಮೇಟ್ಸ್. ನಾನು ಈ ಕತೆ ಬರೆದು ಒಂದು ಇದಕ್ಕೋಸ್ಕರ ಒಂದು ಪ್ರಾಪರ್ ಆಗಿ ಒಂದು ಜಾಗ ಬೇಕಿತ್ತು ನಂಗೆ, ಒಂದು ಗ್ರಾಮ ಬೇಕಿತ್ತು. ಅದನ್ನ ಇಲ್ಲಿ ಎಲ್ಲಾ ಕಡೆ ಹುಡುಕ್ತಾ ಇದ್ದೆ. ಅಂದ್ರೆ ನಂಗೆ ಈ ಕಾಡು ಮತ್ತೆ ನಾಡು, ಅಂದ್ರೆ ಈ ಇಲ್ಲಿ ಬೆಳ್ತಂಗಡಿಯಿಂದ ಬಂದು ನಾನು ಇಲ್ಲಿ ನೆಲ್ಯಾಡಿ, ಗುಂಡಿ ಆ ಕಡೆ ಎಲ್ಲ ಹುಡುಕ್ತಾ ಇದ್ದೆ. ಕಡೆಗೆ ಆ ಟೈಮಲ್ಲಿ ಇವನಿಗೊಂದು ಫೋನ್ ಮಾಡಿ ಕೇಳಿದಾಗ ಇವನು ನಮ್ಮೂರೊಂದಿದೆ ಬಾ ನೋಡು ಅಂತ ಹೇಳಿದ್ದ. ಸೊ ಅವಾಗ ಇವನ್ ಕರ್ಕೊಂಡೋಗಿ ತೋರಿಸಿದಾಗ ನಂಗೆ ತುಂಬಾ ಖುಷಿ ಆಯ್ತದ. ಅಂದ್ರೆ ಕತೆಗೆ ನನ್ ನಾನು ಏನು ಇಮ್ಯಾಜಿನೇಷನ್ ಮಾಡಿದ್ನೋ ಅದಕ್ಕೆ ಕರೆಕ್ಟ್ ಆಗಿತ್ತು ಅದು ಮಡಪಾಡಿ ಅನ್ನೋ ಊರು. ಬಟ್ ನಾನು ಆಕ್ಚುಲಿ ಇಲ್ಲಿ ಪುತ್ತೂರಲ್ಲೇ ಓದಿದ್ದು. ಪುತ್ತೂರಿಂದ ನೆಕ್ಸ್ಟ್ ಬೆಂಗಳೂರು ಹೋದೆ. ನಂಗೆ ಅರೆ ಭಾಷೆ ಅಂತ ಗೊತ್ತಿತ್ತು, ಅದ್ರ ಬಗ್ಗೆ ಜ್ಞಾನ ಇತ್ತು. ಬಟ್ ಅರೆ ಭಾಷೆಯನ್ನ ನಾನು ಜಾಸ್ತಿ ಎಕ್ಸ್ಪೀರಿಯನ್ಸ್ ಮಾಡಿರ್ಲಿಲ್ಲ. ನಾನು ಈ ಶೂಟಿಂಗ್ ಅಲ್ಲಿ ಮೂವತ್ತು ದಿನ ಏನ್ ಕಳೆದೆ, ಶೂಟಿಂಗ್ ಅದ್ರ ಪ್ರಿಪರೇಷನ್ ಅಂತ ಒಂದು ಎರಡ್ ಮೂರು ತಿಂಗಳು ನಾನಲ್ಲಿ ಕಳೆದ್ನಲ್ಲ, ಆಮೇಲೆ ನಂಗೆ ಗೊತ್ತಾಯ್ತು, ಓ ಅರೆ ಭಾಷೆ ಇಷ್ಟು ಚೆನ್ನಾಗಿದೆ, ಅರೆ ಭಾಷೆ ಅಂದ್ರೆ ಏನು, ಅದರ ಇದೇನು, ಬ್ಯೂಟಿಫುಲ್ನೆಸ್ ಏನು ಅಂತ ನಂಗೆ ಆಮೇಲೆ ಗೊತ್ತಾಯ್ತು. ಸೊ ಅವಾಗ ನಮ್ದು ಸ್ಕ್ರಿಪ್ಟ್ ಆಲ್ರೆಡಿ ರೆಡಿ ಆಗಿತ್ತು. ಸೊ ಸ್ಕ್ರಿಪ್ಟ್ ಅಲ್ಲಿ ಮಡಪಾಡಿ ಬರಲ್ಲ, ಸ್ಕ್ರಿಪ್ಟ್ ಒಂದು ಕಾಲ್ಪನಿಕ ಜಾಗದಲ್ಲಿ ನಡೆಯುತ್ತೆ. ಈ ಕಾಲ್ಪನಿಕ ಜಾಗದಲ್ಲಿ ಘಟ್ಟದ ಮೇಲಿನ ಜನರು ಇರ್ತಾರೆ, ಘಟ್ಟದ ಕೆಳಗಿನ ಜನರು ಇರ್ತಾರೆ. ಈ ಒಂದು ನಮ್ದು ಮಲೆನಾಡು ಮತ್ತೆ ಕರಾವಳಿ ಕೂಡುತ್ತಲ್ಲ ಅಂತ ಪ್ಲೇಸ್ ಅಲ್ಲಿ ನಡೆಯುವಂತ ಕತೆ ಅಂತ ಬರ್ಕೊಂಡಿದ್ರೆ, ಅಂದ್ರೆ ಘಟ್ಟದ ಮೇಲಿನ ಜನರು ಇರ್ತಾರೆ, ಕೆಳಗಿನ ಜನರು ಇರ್ತಾರೆ ಅಂತ ನಂದು ಪ್ಲಾನ್ ಇತ್ತು. ಸೊ ಈ ಸ್ಕ್ರಿಪ್ಟ್ ನಡೆಯೋದು ಕಾಲ್ಪನಿಕ ಜಾಗದಲ್ಲಿ, ಆದ್ರಿಂದ ನಾನು ಅರೆಭಾಷೆನೇ ಉಪಯೋಗಿಸ್ಕೊಂಡಿಲ್ಲ. ಈಗ ಆ ಮೂರ್ ತಿಂಗಳಲ್ಲಿ ಏನ್ ಕಲ್ತ್ನಲ್ಲ, ಈಗ ನಾನು ನೆಕ್ಸ್ಟ್ ಸ್ಕ್ರಿಪ್ಟಿಗೆ ಅರೆಭಾಷೆನೇ ಉಪಯೋಗಿಸ್ಕೋಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀನಿ ನಾನು. ಅಂದ್ರೆ ಅರೆಭಾಷೆ ಕನ್ನಡದಲ್ಲಿ ಅರೆಭಾಷೆ ಉಪಯೋಗ ಇನ್ನೂ ಆಗಿಲ್ಲ. ಆಕ್ಚುಲಿ ಮೂಗಜ್ಜನ ಕೋಳಿ ಅಂತ ಒಂದು ಆರ್ಟ್ ಮೂವಿ ಬಂದಿದೆ, ಕಮರ್ಷಿಯಲ್ ಸಿನಿಮಾದಲ್ಲಿ ಅರೆಭಾಷೆ ಉಪಯೋಗ ಇನ್ನೂ ಆಗಿಲ್ಲ. ಸೊ ನಾನೀಗ ನೆಕ್ಸ್ಟ್ ಮೂವಿಯಲ್ಲಿ ಆ ಅರೆಭಾಷೆ ಮತ್ತೆ ಕನ್ನಡನ ಮಿಕ್ಸ್ ಮಾಡಿ ಮಾಡ್ಬೇಕು ಅಂತ ನಾನು ಪ್ಲಾನ್ ಮಾಡ್ತಾ ಇದ್ದೀನಿ. ಆ ಮೂರು ತಿಂಗಳು ನಂಗೆ ಆ ಅರೆಭಾಷೆ ಜನರೊಟ್ಟಿಗೆ ಒಂದು ಕನ್ವರ್ಸೇಷನ್ ಆಯ್ತಲ್ಲ, ಅದರಿಂದ ಸಿಕ್ಕಿರೋ ಇನ್ಫಾರ್ಮೇಶನ್ ಅದು.
ಅಂದ್ರೆ ಈಗ ಆ ಕಡೆ ನಮ್ಮ ಉತ್ತರ ಕನ್ನಡ ಸೈಡ್ ಇದ್ದು ಯಲ್ಲಾಪುರ ಭಾಗದ ಕನ್ನಡ, ಕುಂದಾಪುರದ ಕನ್ನಡ, ಶಿವಮೊಗ್ಗ ಅದೆಲ್ಲ ಬಂದಿದೆ ಆಲ್ರೆಡಿ.
ಹಾ ಹೌದು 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 ಹೌದೌದು ಬಂದಿದೆ, ಚಂದ ಆಗ್ತದೆ.
ತುಂಬ ಚಂದ ಆಗ್ತದೆ ಕೇಳಲಿಕ್ಕೆ, ಖುಷಿ ಆಗ್ತದೆ. ಹೌದು, ಇದು ಒಂದು ಬಂದ್ರೆ ಚೆನ್ನಾಗಿತ್ತು, ಸುಳ್ಯದಲ್ಲಿ.
ಹೌದು ಹೌದು ಹೌದೌದೌದು. ಅಂದ್ರೆ ಈ ಸ್ಕ್ರಿಪ್ಟ್ ಇದೆಯಲ್ಲ, ನಾನು ಅಲ್ಲಿ ಹೋಗಿ ಅಲ್ಲಿ ಜನರ ಜೊತೆ ಬೆರೆಯುವಾಗ ಈ ಸ್ಕ್ರಿಪ್ಟ್ ಆಕ್ಚುಲಿ ಫುಲ್ ಆಗಿತ್ತು. ಅಂದ್ರೆ ಆ ಲಾಸ್ಟ್ ಮೂಮೆಂಟ್ ಅಲ್ಲಿ ನಮ್ಗೆ ಚೇಂಜ್ ಮಾಡೋದು ಕಷ್ಟ ಆಗುತ್ತೆ. ಯಾಕಂದ್ರೆ ನಾನೀಗ ಅರೆ ಭಾಷೆ ಆಡ್ ಮಾಡ್ಬೇಕು ಅಂದ್ರೆ ಅದಕ್ಕೆ ಸ್ವಲ್ಪ ತಯಾರಿ ಬೇಕಾಗುತ್ತೆ. ನಾವು ಶೂಟಿಂಗ್ ಟೈಮಲ್ಲೇ ಆಡ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಈಗ ನಾನು ಮುಂದಿನ ಸಿನಿಮಾಗೆ ಆಡ್ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀನಿ ಆಕ್ಚುಲಿ.
ಅಲ್ಲ ಈಗ.